ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಲಕ್ಷ್ಮೇಶ್ವರದ ಶಿಗ್ಲಿ ನಾಕಾದ ಹತ್ತಿರದ ಆಂಜನೇಯನ ದೇವಸ್ಥಾನದ ಎದುರಿನ ಜಾಗೆ ಹಿಂದಿನಿಂದಲೂ ಹನುಮಂತನ ಪಾದಗಟ್ಟೆಯಾಗಿತ್ತು. ಆದರೆ ರಸ್ತೆ ಅಗಲೀಕರಣ ಸಮಯದಲ್ಲಿ ಪುರಸಭೆಯವರು ಕಟ್ಟಿಯನ್ನು ತೆಗೆದು ಹಾಕಿದ್ದರು. ನಂತರ ಅವರ ಕಟ್ಟೆಯನ್ನು ಕಟ್ಟಿಸಿಲ್ಲ. ಈ ನಡುವೆ ಖಾಸಗಿ ವ್ಯಕ್ತಿಯೊಬ್ಬರು ಜಾಗೆಯನ್ನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದು ಮಾರುತಿ ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೊದಲಿನಂತೆಯೇ ಜಾಗೆಯಲ್ಲಿ ಪಾದಗಟ್ಟಿ ನಿರ್ಮಿಸಿ ಗೊಂದಲ ಬಗೆಹರಿಸಬೇಕು. ಇಲ್ಲದಿದ್ದರೆ ಜಾಗೆ ವಿವಾದಿತ ಪ್ರದೇಶವಾಗಲಿದೆ ಎಂದು ತಿಪ್ಪಣ್ಣ ಸಂಶಿ, ಪೂರ್ಣಾಜಿ ಖರಾಟೆ ಮತ್ತಿತರ ಸಾರ್ವಜನಿಕರು ತಿಳಿಸಿದ್ದಾರೆ.
ಪೂರ್ವಕಾಲದಿಂದಲೂ ಆಂಜನೇಯ ದೇವಸ್ಥಾನದ ಪಾದಗಟ್ಟಿ 2013-14ರಲ್ಲಿ ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಪುರಸಭೆ ವತಿಯಿಂದ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಈ ಪಾದಗಟ್ಟಿ ಅದು ನಾವು ಕೆಡವಿದ್ವಿ. ಅದನ್ನು ಪುರಸಭೆಯಿಂದ ಕೆಡವಿದ್ರು. ಕೆಡವಿದ ನಂತರ ನಾವು ಪುರಸಭೆಯವರಿಗೆ ಮನವಿ ಮಾಡಿಕೊಟ್ವಿ, ಇಲ್ಲ ಮೊದಲು ಹೆಂಗೆ ಕಟ್ಟಿ ಹಂಗೆ ಮಾಡಿಕೊಟ್ರಿ ಅಂದ್ವಿ. ಸುಮಾರು ಇಲ್ಲ ಅದು ನಾವು ಅತಿಕ್ರಮಣದಾಗ ನಮಗೆ 3ರಿಂದ 4 ಫುಟ್ ಅದನ್ನು ನಾವು ತೆಗೆದ್ವಿ. ಇದ್ದಾಗ ನಾವು ರಿಪೇರಿ ಮಾಡಿ ನಿಮಗೆ ಮತ್ತು ಜನರಿಗೆ ಅನುಕೂಲ ಮಾಡ್ಕೊಡಕ್ಕೆ, ನಿಮ್ಮ ದೇವಸ್ಥಾನಕ್ಕೆ ಅನುಕೂಲ ಮಾಡ್ಕೊಡಕ್ಕೆ ಪಾದಗಟ್ಟಿ ನಿರ್ಮಾಣ ಮಾಡಿಕೊಡ್ತೀವಿ ಅಂತಂದರು ಅಂದಿನ ಅದೇ ಆಡಳಿತ ಅಧಿಕಾರಿಗಳು ಮತ್ತು ಪುರಸಭೆಯ ಇವರು ಅಧ್ಯಕ್ಷರು. ಮುಂದೆ ಕಾಲಾಂತರದಿಂದ ಅದಕ್ಕೆ ಅನುದಾನ ಮಂಜೂರಾಗಲಿಲ್ಲ. ಅನುದಾನದ ಕೊರತೆಯಿಂದ ಅದು ಆ ಕಟ್ಟಿ ನಿರ್ಮಾಣ ಆಗಲಿಲ್ಲ. ಮುಂದೆ ನಾವು ಮತ್ತು ಪದೇ ಪದೇ ಮನವಿ ಮಾಡಿದ್ರು ಕೂಡ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಅನ್ಕೊಂತ ಇದ್ರು ಅವರು. ಆದರೆ ಇವತ್ತು ನಮಗೆ ಅದು ಒಂದು ಒಳ್ಳೆಯ ಕಾಲ ಕೂಡಿ ಬಂದೈತಿ. ಅದಕ್ಕೆ ನಾವು ಅದನ್ನು ಪಾದಗಟ್ಟಿ ನಿರ್ಮಾಣ ಮಾಡ್ಬೇಕಂತೇಳಿ ಎಲ್ಲ ಇಲ್ಲಿ ಇದ್ದಂಥ ಸಾರ್ವಜನಿಕರು, ಯುವಕರು ಮತ್ತು ಆಂಜನೇಯನ ಭಕ್ತರು ಸೇರಿ ಇವತ್ತು ಅದನ್ನು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿವಿ. ಇದು ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ನೋಂದಣಾಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ನೀಡಿ ತಮ್ಮ ಹೆಸರು ಜಾಗ ಮಾಡಿಕೊಂಡಾರ. ಇದು ಸುಮಾರು ಕಾನೂನು ಬಾಹಿರವಾಗಿ ಅವ್ರಿಗೆ ಆಗೈತಿ. ಸುಮಾರು 15ರಿಂದ 20 ವರ್ಷದ ಹಿಂದಿನ ರೆಕಾರ್ಡ್ ತೆಗೆಸಿದ್ರೆ ಅದು ಸರ್ಕಾರ ಅಂತ ಐತಿ. ಈಗ ಅವರು ತಮ್ಮ ಹೆಸರು ಮಾಡ್ಕೊಂಡ್ರ. ಅದಕ್ಕೆ ದಯವಿಟ್ಟು ತಪ್ಪು ತಿಳುವಳಿಕೆಯಿಂದ ಅಧಿಕಾರಿಗಳು ಅವರಿಗೆ ತಮ್ಮ ಹೆಸರಲ್ಲಿ ಅವರಿಗೆ ಮಾಡಿಕೊಟ್ರ ಅದನ್ನು ತಾವು ರದ್ದುಪಡಿಸಿ ಸಾರ್ವಜನಿಕ ಕಟ್ಟಿ ಮತ್ತೆ ತಿಳ್ಬೇಕಂತ ತಮ್ಮಲ್ಲಿ ವಿನಂತಿ.
ರದ್ದುಪಡಿಸಿ. ಇಲ್ಲಿ ನಾವೆಲ್ಲ ನೋಡ್ತಾ ಇರೋದು ಇದೊಂದು ಶ್ರೀ ಆಂಜನೇಯನ ಪಾದಗಟ್ಟಿ. ಇದು ಸುಮಾರು ವರ್ಷದಿಂದ, ನೂರಾರು ವರ್ಷಕ್ಕೆ ಈ ಗಿಡನ ಸಾಕ್ಷಿ. ಇಷ್ಟು ಗಿಡ ಬೆಳಿಬೇಕಂದ್ರೆ ಸುಮಾರು 100-150 ವರ್ಷದ ಗಿಡ ಅದಾವ ಇವು. ಇಲ್ಲಿ ಮೊದಲಿನಿಂದನೂ ಒಂದು ಪಾದಗಟ್ಟಿ ಆಗಿತ್ತು. ಇಲ್ಲಿ ಎಲ್ಲ ಸಾರ್ವಜನಿಕರು ಈ ಗಿಡದ ನೆರಳಿನೊಳಗ ಯಾವತ್ತೂ ಕುಂದಿರ್ತಿದ್ರು. ಆದ್ರೆ ಇದನ್ನ ರಸ್ತೆ ಅಗಲೀಕರಣದೊಳಗ ಕಟ್ಟಿ ಅವ್ರದ್ದು ನಾದುರಸ್ತಾತು. ಅಲ್ಲಿಂದ ನಂತರ ಅವರು ಪುರಸಭೆಯವ್ರಿಗೆ ವಿನಂತಿ ಮಾಡ್ಕೊಂಡಾಗೂ ತದನಂತರ ಕಟ್ಟಿಸ್ಕೊಡ್ತೇವೆ ಅಂತ ಹೇಳಿದವ್ರು ಇವತ್ತಿಗೂ ಆ ಕೆಲಸ ಆಗಿಲ್ಲ. ಆದ್ರೆ ಈಗ ದೇವಸ್ಥಾನದ ಜೀರ್ಣೋದ್ಧಾರ ನಡೆದೈತಿ. ಅದು ಒಂದು ಜೀರ್ಣೋದ್ಧಾರದ ಜೊತೆಗೆ ಈ ಪಾದಗಟ್ಟಿನೂ ಕೂಡ ಜೀರ್ಣೋದ್ಧಾರ ಮಾಡುವಂಥ ವ್ಯವಸ್ಥೆ ಒಳಗದಾರ. ಅದು ಅಚಾತುರ್ಯದಿಂದ ಒಬ್ಬ ಖಾಸಗಿ ವ್ಯಕ್ತಿ ಅದನ್ನು ತನ್ನ ಹೆಸರಲ್ಲೇ ಮಾಡ್ಕೊಂಡದ್ದಾಗ್ಯದ. ಆದ್ರೆ ಅದು ಸರ್ಕಾರದ ಆಸ್ತಿ, ಸರ್ಕಾರದ ಆಸ್ತಿಯಾಗಿ ಉಳಿಬೇಕು. ಮತ್ತು ನಾವು ಅಲ್ಲಿ ಯಾರೂ ಕಟ್ಟಡ ಮಾಡಂಗಿಲ್ಲ, ಅದು ಕಟ್ಟಿಯಾಗಿ ಉಳಿತೈತಿ. ಅಲ್ಲಿ ಸಾರ್ವಜನಿಕರು ಕೂಡಲಿಕ್ಕೆ ಒಂದು ಕಟ್ಟಿ ಅಂತೇಳಿ ನಿರ್ಮಾಣ ಮಾಡುವಂಥ ಒಂದು ವ್ಯವಸ್ಥೆ ನಡೆದೈತಿ. ಇದಕ್ಕೆ ಎಲ್ಲ ಸಾರ್ವಜನಿಕರದು ಸಹಮತ ಐತಿ.
ಪಾದಗಟ್ಟಿಯಾಗೆ ಉಳಿಬೇಕು.
ಪಾದಗಟ್ಟಿಯಾಗಿ ಉಳಿಬೇಕು.
ಹನುಮಪ್ಪನ ಪಾದಗಟ್ಟಿ ಉಳಿಬೇಕು.
ಹನುಮಪ್ಪನ ಪಾದಗಟ್ಟಿಯಾಗೆ ಉಳಿಬೇಕಂತ ನಮ್ಮ ಇದು ವಿನಂತಿ ಐತಿ.